ವಿರುದ್ಧ ಪದಗಳು FDA, SDA ಹಾಗೆಯೇ ಮುಂಬರುವಂತಹ PDOಗೆ ಉಪಯುಕ್ತವಾಗಿರುತ್ತದೆ. ರೂಪ, ಕುರೂಪ, ಲಕ್ಷ್ಯ, ಅಲಕ್ಷ್ಯ, ಲಕ್ಷ್ಯ, ಅಲಕ್ಷ್ಯ, ಲಾಭ, ನಷ್ಟ, ವ್ಯಕ್ತ, ಅವ್ಯಕ್ತ, ವ್ಯಯ, ಅಪವ್ಯಯ, ವ್ಯಸನ, ದುರ್ವ್ಯಸನ, ವಕ್ರ, ಸರಳ ಅಥವಾ ನೇರ, ವಚನೀಯ, ಅನಿರ್ವಚನೀಯ, ವದ್ಯ, ಅನವದ್ಯ, ವರ, ಶಾಪ, ವರ್ಗೀಯ, ಅವರ್ಗೀಯ, ವರ್ಧಂತಿ, ಜಯಂತಿ, ವಾಚ್ಯ, ಅವಾಚ್ಯ, ವಾಹಕ, ಅವಾಹಕ, ವಿಕ್ರ, ಖರೀದಿ, ವಿದ್ರೂಪ, ತದ್ರೂಪ, ವಿಭಕ್ತ, ಅವಿಭಕ್ತ, ವಿವೇಕ, ಅವಿವೇಕ, ವಿಸ್ತಾರ, ಸಂಕ್ಷಿಪ್ತ, ವೃದ್ಧಿ, ಕ್ಷಯ, ಶ್ರೀಮಂತ, ಬಡವ, ಶ್ವೇತ, ಶ್ಯಾಮ ಅಥವಾ ಕೃಷ್ಣ, ಶ್ವೇತ ಕೃಷ್ಣ ಚೆನ್ನಾಗಿ ಬರುತ್ತೆ, ಶಕುನ, ಅಪಶಕುನ, ಶಾಶ್ವತ, ನಶ್ವರ, ಶೀತ, ದುಗ್ಧ, ಶೀಲ, ಅಶ್ಲೀಲ, ಶುದ್ಧ, ಅಶುದ್ಧ, ಶೂರ, ಹೇಡಿ, ಶೇಷ, ನಿಶ್ಶೇಷ, ಶೋಕ, ಸಂತೋಷ, ಸಂಕ್ಷಿಪ್ತ, ವಿಶಾಲ, ಸಂಗತ, ಅಸಂಗತ, ಸಂತುಷ್ಟ, ಅಸಂತುಷ್ಟ, ಸಂಭವ, ಅಸಂಭವ, ಸಂಸ್ಕೃತ, ಅಸಂಸ್ಕೃತ, ಸ್ಥಾಪಕ, ಭಂಜಕ, ಸ್ನೇಹಿತ, ವೈರಿ, ಸ್ಪಷ್ಟ, ಅಸ್ಪಷ್ಟ, ಸ್ವರ, ಅಪಸ್ವರ, ಸ್ವಸ್ಥ, ಅಸ್ವಸ್ಥ, ಸ್ವಾತಂತ್ರ್ಯ, ಪರತಂತ್ರ, ಸದ್ಗತಿ, ದುರ್ಗತಿ, ಸಮಾಗಮ, ವಿಯೋಗ, ಸಹ್ಯ, ಅಸಹ್ಯ, ಸಹಜ, ಅಸಹಜ, ಸಹನೆ, ಅಸಹನೆ, ಸಾಕ್ಷರತೆ, ನಿರಕ್ಷರತೆ, ಸಾಕಾರ, ನಿರಾಕಾರ, ಸಾತ್ವಿಕ, ತಾಮಸ, ಸಾರ್ಥಕ, ನಿರರ್ಥಕ. ನೋಡಿದ್ರಲ್ಲ ಫ್ರೆಂಡ್ಸ್, ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you, bye bye.